ಜನರಿಗಾಗಿ ಯಾವುದೇ ಒಂದು ಸೌಕರ್ಯವನ್ನು ಕಲ್ಪಿಸದ ನಮ್ಮ ಪಾಲಿಗೆ ಸತ್ತಂತ ಕೆ.ಕೆ.ಆರ್ ಕಂಪನಿ ಹೆಣ ಇದೀಗ ಈ ಒಂದು ಪರಿಸರಕ್ಕೆ ಆಗಮಿಸಿದೆ. ದಯವಿಟ್ಟು ಬಂದು ಎಲ್ಲರ ಆಸನವನ್ನು ಸ್ವೀಕರಿಸಿ. ನಮ್ಮ ಪ್ರತಿಭಟನೆಯನ್ನು ಮುಂದುವರಿಸಲಿದೆ. ದಯವಿಟ್ಟು ಆದಷ್ಟು ಬೇಗನೆ ಬಂದು
ತೊಂದರೆ ಇಲ್ಲ, ಅವರ ಕುಟುಂಬದ ಬಡವರಿಗೆ ಅದು ಅಲ್ಲೇ ಇರ್ತದೆ. ಕುಟುಂಬದ ಬದಲು ನಾವು ತೆಗೆದಿಲ್ಲ.
ಗ್ರಾಮ ಜನರಿಗಾಗಿ ಯಾವುದೇ ಒಂದು ಸೌಕರ್ಯವನ್ನು ಕಲ್ಪಿಸದ ನಮ್ಮ ಪಾಲಿಗೆ ಸತ್ತಂತ ಕೆ.ಕೆ.ಆರ್ ಕಂಪನಿ ಹೆಣ ಇದೀಗ ಈ ಒಂದು ಪರಿಸರಕ್ಕೆ ಆಗಮಿಸಿದೆ. ದಯವಿಟ್ಟು ಬಂದು ಎಲ್ಲರ ಆಸನವನ್ನು ಸ್ವೀಕರಿಸಿ. ನಮ್ಮ ಪ್ರತಿಭಟನೆಯನ್ನು ಮುಂದುವರಿಸಲಿದೆ. ದಯವಿಟ್ಟು ಆದಷ್ಟು ಬೇಗನೆ ಬಂದು
ತೊಂದರೆ ಇಲ್ಲ, ಅವರ ಕುಟುಂಬದ ಬಡವರಿಗೆ ಅದು ಅಲ್ಲೇ ಇರ್ತದೆ. ಕುಟುಂಬದ ಬದಲು ನಾವು ತೆಗೆದಿಲ್ಲ.
ಗ್ರಾಮ ಜನರಿಗಾಗಿ ಯಾವುದೇ ಒಂದು ಸೌಕರ್ಯವನ್ನು ಕಲ್ಪಿಸದ ನಮ್ಮ ಪಾಲಿಗೆ ಸತ್ತಂತ ಕೆ.ಕೆ.ಆರ್ ಕಂಪನಿ ಹೆಣ ಇದೀಗ ಈ ಒಂದು ಪರಿಸರಕ್ಕೆ ಆಗಮಿಸಿದೆ. ದಯವಿಟ್ಟು ಬಂದು ಎಲ್ಲರ ಆಸನವನ್ನು ಸ್ವೀಕರಿಸಿ. ನಮ್ಮ ಪ್ರತಿಭಟನೆಯನ್ನು ಮುಂದುವರಿಸಲಿದೆ. ದಯವಿಟ್ಟು ಆದಷ್ಟು ಬೇಗನೆ ಬಂದು
ತೊಂದರೆ ಇಲ್ಲ, ಅವರ ಕುಟುಂಬದ ಬಡವರಿಗೆ ಅದು ಅಲ್ಲೇ ಇರ್ತದೆ. ಕುಟುಂಬದ ಬದಲು ನಾವು ತೆಗೆದಿಲ್ಲ.
ಗ್ರಾಮ ಜನರಿಗಾಗಿ ಯಾವುದೇ ಒಂದು ಸೌಕರ್ಯವನ್ನು ಕಲ್ಪಿಸದ ನಮ್ಮ ಪಾಲಿಗೆ ಸತ್ತಂತ ಕೆ.ಕೆ.ಆರ್ ಕಂಪನಿ ಹೆಣ ಇದೀಗ ಈ ಒಂದು ಪರಿಸರಕ್ಕೆ ಆಗಮಿಸಿದೆ. ದಯವಿಟ್ಟು ಬಂದು ಎಲ್ಲರ ಆಸನವನ್ನು ಸ್ವೀಕರಿಸಿ. ನಮ್ಮ ಪ್ರತಿಭಟನೆಯನ್ನು ಮುಂದುವರಿಸಲಿದೆ. ದಯವಿಟ್ಟು ಆದಷ್ಟು ಬೇಗನೆ ಬಂದು
ತೊಂದರೆ ಇಲ್ಲ, ಅವರ ಕುಟುಂಬದ ಬಡವರಿಗೆ ಅದು ಅಲ್ಲೇ ಇರ್ತದೆ. ಕುಟುಂಬದ ಬದಲು ನಾವು ತೆಗೆದಿಲ್ಲ.
ಗ್ರಾಮ.